ಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಾಮಾನ್ಯ ಸಭೆ ಇತ್ತು. ಸಾಮಾನ್ಯ ಸಭೆ ಏಕೆ ರದ್ದಾಯಿತು ಅಂತ ನಾನು ಕೇಳಿದೆ. ಪ್ರಾಧಿಕಾರ ಕಲ್ಲುಬಾಳು ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಅವರನ್ನ ಕೇಳಿದಾಗ ನನ್ನ ಬಗ್ಗೆ ಬಹಳ ಅಸಭ್ಯವಾಗಿ ವರ್ತನೆಯನ್ನ ಮಾಡಿದ್ರು. ನಮ್ಗೆ ಆ, ನಾನೊಬ್ಬ ದಲಿತ ಸಮಾಜ ಸಮಾಜದ ಯುವಕನಾಗಿ ಪ್ರಶ್ನೆ ಮಾಡಿದ್ದೆ ತಪ್ಪಾಯ್ತಾ ಇಂದು? ಅಂದ್ರೆ ಸಂವಿಧಾನದ ಪರವಾಗಿ ಕಾನೂನಿನ ಚೌಕಟ್ಟಲ್ಲಿ ನಾವು ಕೇಳಿದ್ದೆ ಇವತ್ತು ಪ್ರಶ್ನೆ ಮಾಡಿದ್ದೆ ತಪ್ಪಾಗ್ತಾ ಇದೆಯಾ? ನನಗೆ ಬಹಳ ಮನ್ಸಿಗೆ ನೋವಾಗಿದೆ. ಯಾವ ರೀತಿ ಅಂದ್ರೆ, ಒಬ್ಬ ಕಲ್ಲುಬಾಳು ಗ್ರಾಮ ಪಂಚಾಯತ್ ಸದಸ್ಯನಾಗಿರೋ ಇದ್ದು ನಾನು ಪ್ರಶ್ನೆ ಮಾಡಿ ಕಲ್ಲುಬಾಳು ಜನರ ಆಗು ಹೋಗುಗಳ ಬಗ್ಗೆ ಯಾಕೆ ಸಾಮಾನ್ಯ ಸಭೆ ಇವತ್ತು ರದ್ದಾಯಿತು ಅಂತ ಕೇಳಿದ್ದಕ್ಕೆ ನನ್ನ ಹತ್ರ ಬಹಳ ಇನ್ಸಲ್ಟ್ ಆಗಿ ನಡ್ಕೊಂಡು, ಬಹಳ ಅಸಭ್ಯವಾಗಿ ನಡ್ಕೊಂಡು, ನನ್ನ ಮನಸ್ಸಿಗೆ ನೋವನ್ನು ಉಂಟು ಮಾಡಿ ನನಗೆ ಒಂದು ನನಗೆ ಈ ಜೀವನ, ನನಗೆ ಈ ಸದಸ್ಯತ್ವನೇ ಬೇಡ ಅಂತಕ್ಕಂಥ ರೀತಿಯಲ್ಲಿ ಬಹಳ ಮನಸ್ಸಿಗೆ ನೋವಾಗಿದೆ. ನಾನು ಅಂತಹ ಅಧಿಕಾರಿಗೆ ಅಂತಹ ಅಧಿಕಾರಿಗೆ ಧಿಕ್ಕಾರವನ್ನು ಕರೀತಾ ಇದ್ದೇನೆ. ಧಿಕ್ಕಾರ, ಧಿಕ್ಕಾರ. ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಅವರಿಗೆ ಧಿಕ್ಕಾರ, ಧಿಕ್ಕಾರ.
Sands Deli, Cafe and Pizza Corner.
ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಅವರಿಗೆ ಧಿಕ್ಕಾರ, ಧಿಕ್ಕಾರ.
ಯಾರು ಸರ್ ಅಧಿಕಾರಿ? ಅಧಿಕಾರಿ ಹೆಸರೇನು?
ಸರ್, ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಅವರು ನೀವೇ ಅವರು ಕೇಳಿ ಯಾವ ರೀತಿ ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಅವ್ರಿಗೆ ನಾನು ಕೇಳಿದ್ದು ಇಷ್ಟೇ ಸರ್. ಕೆಳಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ರು, ಮೇಲೆಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ರು. ನಾನು ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ದೆ. ಹನ್ನೊಂದುವರೆ ಆಯಿತು, ಹನ್ನೆರಡು ಗಂಟೆ ಆಯಿತು. ನಾನೇನ್ ಮಾಡಿದೆ, ಏನು ಕೆಳಗಡೆ ಒಂದು ಎಲ್ಲ ಮೆಂಬರ್ಸ್ ಎಲ್ಲ ಬಂದಿದ್ದಾರೆ ಆಲ್ಮೋಸ್ಟ್ ಆಲ್. ಮೇಲೆಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ ಸಾಮಾನ್ಯ ಸಭೆ ಸಭೆಯಲ್ಲಿ, ಕೆಳಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ. ನಾನು ನಿಂತ್ಕೊಂಡು ನೋಡ್ತಾ ಇದ್ದೆ, ಏನಪ್ಪ ಇವತ್ತು ವ್ಯವಸ್ಥೆ ಏನಾಗ್ತಾ ಇದೆ ಕಾನೂನು ಚೌಕಟ್ಟಲ್ಲಿ. ಒಬ್ಬ ಎಲೆಕ್ಟೆಡ್ ಬಾಡಿ ಮೆಂಬರ್ ನಾನು, ಒಬ್ಬ ಸ್- ಗ್ರಾಮ ಪಂಚಾಯತ್ ಸದಸ್ಯನಾಗಿ, ಮತ್ತೆ ನನ್ನ ಆಶಯ, ನಾನು ಅಂಬೇಡ್ಕರ್, ಫುಲೆ, ಬುದ್ಧ, ಬಸವಣ್ಣನವರ ಸಿದ್ಧಾಂತದಲ್ಲಿ ಬೆಳೆದಿರ್ತಕ್ಕಂಥ ಯುವಕ. ಇವತ್ತು ಈಗ ಸಾಮಾನ್ಯ ಸಭೆ ಕರೆದು ಸುಮಾರು ಕನಿಷ್ಠ ಪಕ್ಷ ನಾಲ್ಕು ತಿಂಗಳಾಗಿತ್ತು ಸರ್. ಇವತ್ತು ಸಾಮಾನ್ಯ ಸಭೆ ಕರೆದಿದ್ದಾರೆ, ಮೆಂಬರ್ಸ್ ಎಲ್ಲ ಬಂದಿದ್ದಾರೆ. ಮೂವತ್ತಾರು ಜನದಲ್ಲಿ ಆಲ್ಮೋಸ್ಟ್ ಆಲ್ ಮೆಂಬರ್ಸ್ ಬಂದಿದ್ದಾರೆ. ಕೆಳಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ, ಮೇಲೆಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ. ನಾನು ಸರಿಸುಮಾರು ಹನ್ನೊಂದು ನಲವತ್ತೆಂಟಿಗೆ ಒಳಗಡೆ ಹೋದೆ. ಒಳಗಡೆ ಹೋದ ತಕ್ಷಣ ಹನ್ನೊಂದುವರೆಗೆ ಇಲ್ಲೆಲ್ಲ ಮಾತಾಡ್ತಾ ಇದ್ರು, ಸಾಮಾನ್ಯ ಸಭೆ ಇವತ್ತು ರದ್ದಾಗಿದೆ ಅಂತ. ನಾನು ಏನ್ ಮಾಡಿದೆ, ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಹತ್ರ ಕೇಳಿದೆ. ಅಲ್ಲಿ ತುಂಬಾ ಜನ ಎಲ್ಲ ಕೂತಿದ್ರು, ಬೇಕಾದ್ರೆ ಅವ್ರನ್ನೂ ನೀವು ಕೇಳಿ, ತೊಂದರೆ ಇಲ್ಲ. ಸರ್, ಸಾಮಾನ್ಯ ಸಭೆ ಏನಕ್ಕೆ ಸರ್ ರದ್ದಾಯ್ತು ಅಂತ ಕೇಳಿದೆ. ಯಾವ ರೀತಿ ಅಸಭ್ಯವಾಗಿ ವರ್ತನೆ ಮಾಡ್ಕೊಂಡ್ರು ಅಂದ್ರೆ, ನನ್ನ ಮನ್ಸಿಗೆ ಈ- ಈ- ನಮಗೆ ಈ ಜೀ- ಈ ಸದಸ್ಯತ್ವನೇ ಬೇಡ, ಮತ್ತೆ ನಾವು ಈ ದಲಿತ ಸಮಾಜದಲ್ಲಿ ಹುಟ್ಟಿರ್ತಕ್ಕಂಥದ್ದು ತಪ್ಪಾ, ಪ್ರಶ್ನೆ ಮಾಡೋದೇ ತಪ್ಪಾ?
ಅಂತ ರೀತಿಯಲ್ಲಿ ಆಗ್ಬಿಟ್ಟಿದೆ ಸರ್. ಅವ್ರು ಎಂತ ಮಾತಂದ್ರು ಅಂತ ಅವ್ರನ್ನೇ ಕೇಳಿ ನೀವು. ಒಬ್ಬ ಅಧಿಕಾರಿ ಅವರು ಅವರು ನಮ್ಗೆ ಡೈರೆಕ್ಷನ್ ಕೊಡ್ಬೇಕು. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ನಮ್ಮೂರ್ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಸೇರ್ತಕ್ಕಂತಹ ಸರ್ಕಾರಿ ಜಾಗನ ಉಳಿಸೋದಕ್ಕೆ ನಾನು ಸರಿ ಸುಮಾರು ಮೂರು ವರ್ಷ ಹೋರಾಟ ಮಾಡ್ತಾ ಇದ್ದೇನೆ. ಸಾಮಾನ್ಯ ಸಭೆ ನಡೆದು ಸುಮಾರು ಒಂದು ನಾಲ್ಕರಿಂದ ಐದು ತಿಂಗಳಾಗಿತ್ತು. ಇವತ್ತು ಮೂರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ಹನ್ನೊಂದು ಗಂಟೆಗೆ ಕಲ್ಲುಬಾಳು ಗ್ರಾಮ ಪಂಚಾಯತಿಯಲ್ಲಿ ಸಾಮಾನ್ಯ ಸಭೆ ಇತ್ತು. ಸಾಮಾನ್ಯ ಸಭೆ ಇದ್ದಾಗ ಸಾಮಾನ್ಯ ಸಭೆ ನಡೀತಕ್ಕಂತಹ ಸಮಯ ಬಹಳ ವಿಳಂಬವಾಯಿತು. ಸರಿಸುಮಾರು ಮೂವತ್ತಾರು ಜನ ಗ್ರಾಮ ಪಂಚಾಯತ್ ಸದಸ್ಯರಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಬಂದಿದ್ರು. ಮೇಲೆಗಡೆ ಒಂದಷ್ಟು ಜನ ಇದ್ರು, ಕೆಳಗಡೆ ಒಂದಷ್ಟು ಜನ ಇದ್ರು. ಇದೇನು ಗೊಂದಲ ಗೂಡು ಯಾವಾಗ ಕೂಡ ಕಲ್ಲುಬಾಳು ಗ್ರಾಮ ಪಂಚಾಯಿತಿ. ಯಾಕಂದರೆ ನಾವು ಬುದ್ಧ, ಬಸವ, ಅಂಬೇಡ್ಕರ್, ಫುಲೆ, ನಾಲ್ವಡಿ ಇವರ ಸಿದ್ಧಾಂತದಲ್ಲಿ ಬೆಳೆದಿರ್ತಕ್ಕಂಥ ಯುವಕರು. ಕಾನೂನು ಚೌಕಟ್ಟಲ್ಲಿ ಇವತ್ತು ಬಡವರಿಗೆ, ದೀನದಲಿತರಿಗೆ, ಭಾರತದ ಕಟ್ಟ ಕಡೆ ಪ್ರಜೆಗೂ ಕೂಡ ನ್ಯಾಯ ಸಿಗಬೇಕು. ಯಾಕೆ ಗೊತ್ತಾ? ಒಬ್ಬ ಒಬ್ಬ ಸದಸ್ಯ ಈಕ್ವಲ್ ಟು ಒಬ್ಬ ಎಮ್ ಎಲ್ ಎ ಇದ್ದಂಗೆ. ಸಾಮಾನ್ಯ ಸಭೆ ಹನ್ನೊಂದುವರೆ ಆದರೂ ಕೂಡ ಪ್ರಾರಂಭವಾಗಲಿಲ್ಲ. ಕೆಳಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ, ಮೇಲೆಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ. ನನಗೆ ಒಂಥರ ಜಿಗುಪ್ಸೆ ಆಗೋಯ್ತು, ಏನಪ್ಪ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಯಾವ ಹಿಂಗೆ ಆಗೋಯ್ತಲ್ಲ, ಜನ ನಮ್ಮನ್ನು ಏನಕ್ಕೋಸ್ಕರ ಗೆಲ್ಸಿ ಕಳಿಸಿದ್ದಾರೆ, ಕೆಲಸ ಮಾಡೋದು ಗೆಲ್ಸಿದ್ದಾರೆ, ಎಷ್ಟು ಅರ್ಜಿಗಳು ಬಂದಿರ್ತದೆ, ಅಹವಾಲುಗಳು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳ ಆಲನೆ ಪಾಲನೆಯನ್ನ ಒಬ್ಬ ಕಲ್ಲುಬಾಳು ಗ್ರಾಮ ಪಂಚಾಯತ್ ಸದಸ್ಯ ಸದಸ್ಯರಿಂದ ಹಿಡಿದು ಪಾರ್ಲಿಮೆಂಟ್ವರೆಗೂ ಇದು ಪ್ರಜಾಪ್ರಭುತ್ವ ರಾಷ್ಟ್ರ. ಈ ಪ್ರಜಾಪ್ರಭುತ್ವದ ರಾಷ್ಟ್ರದಲ್ಲಿ ಒಂದು ಪಂಚಾಯಿತಿಯಲ್ಲಿ ಹಿಂಗಾದ್ರೆ ನಾಳೆ ದಿನ ಈ ಹಳ್ಳಿಗಳೆಲ್ಲ ಉದ್ದ ಅಭಿವೃದ್ಧಿ ಆಗೋದು ಯಾವಾಗ, ಪಟ್ಟಣ ಪ್ರದೇಶಗಳ ಅಭಿವೃದ್ಧಿ ಅದು ಆಗೋದು ಯಾವಾಗ? ಯಾಕಂದರೆ ಸಂವಿಧಾನದ ಅಡಿಯಲ್ಲಿ, ಕಾನೂನು ಅಡಿಯಲ್ಲಿ ಒಬ್ಬ ವಿದ್ಯಾವಂತ ಯುವಕರು ಇದ್ರ ಇದನ್ನೆಲ್ಲ ಯೋಚನೆ ಮಾಡಬೇಕಾಗಿದೆ. ಇವತ್ತು ಕೆಳಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ, ಮೇಲೆಗಡೆ ಒಂದಷ್ಟು ಜನ ಮೆಂಬರ್ಸ್ ಇದ್ದಾರೆ. ನನಗೆ ಒಂಥರ ನನಗೆ ಏನು ಯಾವಾಗೂ ಕಲ್ಲುಬಾಳು ಪಂಚಾಯಿತಿ ಹಿಂಗಾಗ್ತಾ ಇದೆ ಅಂದ್ಬಿಟ್ಟು ನಾ ಏನು ಮಾಡಿದೆ, ಹನ್ನೊಂದು ನಲವತ್ತೆಂಟು ಸರ್ ನಾನು ಒಳಗಡೆ ಹೋದಾಗ ನಾನು ಕಲ್ಲುಬಾಳು ಗ್ರಾಮ ಪಂಚಾಯತಿ ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಅವರನ್ನು ಕೇಳಿದೆ, ಸರ್ ಸಾಮಾನ್ಯ ಸಭೆ ಯಾಕೆ ರದ್ದಾಗಿದೆ ಅಂತೇಳಿ. ಅವ್ರು ಯಾವ ರೀತಿ ಆನ್ಸರ್ ಮಾಡಿದ್ರು ಅಂತ ಹೇಳಿದ್ರೆ, ನೀವು ಹೋಗಿ ಅವ್ರನ್ನೇ ಕೇಳಿ ಸರ್. ಯಾಕೆಂದರೆ ಇವತ್ತು ಫ್ರಂಟ್ ಮೀಡಿಯಾ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಪತ್ರಿಕಾ ಮಾಧ್ಯಮ ಇರ್ಬೋದು, ಸಂವಿಧಾನದ ನಾಲ್ಕನೇ ಅಂಗ ಸರ್. ನೀವು ನ್ಯಾಯ ಕೊಡಿಸ್ತೀರಾ ಅಂದ್ಕೊಂಡಿದ್ದೀನಿ ನಾನು. ನನಗಾಗಿರ್ತಕ್ಕಂತಹ ಇದು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಮಾಡಿರ್ತಕ್ಕಂಥ ಹಿಂಸೆ ಸರ್ ಇದು. ಒಬ್ಬ ಕ ಒಬ್ಬ ಸದಸ್ಯನಾಗಿ ನನಗೆ ಯಾವ ರೀತಿ ಮಾತಾಡಿದ್ರು ಅಂದರೆ, ರೀ ನಿಮ್ಗೇನು ಕಾಮನ್ ಸೆನ್ಸ್ ಇಲ್ಲೇನ್ರಿ, ಎಷ್ಟು ಟೈಮು, ಎಷ್ಟು ಗಂಟೆಗೆ ರೀ ಬರೋದು ನೀವು? ಹತ್ತುವರೆಗೆ ಬಂದಿಲ್ಲಿದ್ದೀನಿ ಸರ್ ನಾನು. ಹತ್ತುವರೆಗೆ ಬಂದಿಲ್ಲಿದ್ದು ಹನ್ನೊಂದು ನಲವತ್ತೆಂಟಿಗೆ ಒಳಗಡೆ ಹೋಗಿದ್ದೀನಿ ಸರ್.
ನಾನು ಕೇಳಿದ್ದು ಇಷ್ಟೇ ಸರ್, ಕಲ್ಲುಬಾಳು ಪ್ರಾ ಪ್ರಾಧಿಕಾರ ಅಭಿವೃದ್ಧಿ ಅಧಿಕಾರಿ ಅವರನ್ನ, ಸರ್ ಇವತ್ತು ಸಾಮಾನ್ಯ ಸಭೆ ಯಾಕೆ ಸರ್ ರದ್ದಾಯಿತು? ನಾನೊಬ್ಬ ಕಲ್ಲುಬಾಳು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕಲ್ಲುಬಾಳು ಜನನನ್ನು ಎಲೆಕ್ಟ್ ಮಾಡಿ ಕಳಿಸಿದ್ದಾರೆ. ಎಷ್ಟು ಅರ್ಜಿಗಳು ಬಂದಿರ್ತದೆ, ಬಡವರದು, ದೀನರದು, ದಲಿತರದು, ಮತ್ತು ಸರ್ಕಾರದಿಂದ ಎಷ್ಟು ಅಹವಾಲುಗಳು ಬಂದಿರ್ತದೆ. ನಾವು ಜನರಿಗೆ ಇಲ್ಲಿ ಕೆಲಸ ಮಾಡೋಕ್ಕಾಗ್ತಿಲ್ಲ ಸರ್. ನಮ್ಗೆ ಏನಕ್ಕೆ ಬೇಕಾಗಾರೆ ಕಲ್ಲುಬಾಳು ಗ್ರಾಮ ಪಂಚಾಯತಿ ಸದಸ್ಯತ್ವ? ರಾಜೀನಾಮೆ ಕೊಟ್ಬಿಡ್ತೀವಿ ಸರ್, ತೊಂದರೆ ಇಲ್ಲ. ನಾನು ಕೇಳಿದ್ದು ಇಷ್ಟೇ ಸರ್, ಸರ್ ಏಕೆ ಇವತ್ತು ಸಾಮಾನ್ಯ ಸಭೆ ರದ್ದಾಯಿತು? ಏಯ್ ಟೈಮ್ ಎಷ್ಟು ನೀವು ಎಷ್ಟು ಗಂಟೆ ಎಷ್ಟು ಎಷ್ಟು ಗಂಟೆಗೆ ಒಳಗಡೆ ಬರೋದು? ಒಬ್ಬ ಅಧಿಕಾರಿ ನಮಗೆ ಡೈರೆಕ್ಷನ್ ಕೊಡಬೇಕು ಸರ್. ಒಬ್ಬ ಅಧಿಕಾರಿ ಅವ್ರಿಗೆ ನಾನು ಅವ್ರು ಹೇಳ್ದಂಗೆಲ್ಲ ಕೇಳಿದ್ದೀನಿ ಸರ್, ಅವ್ರಿಗೆ ಯಾವತ್ತೂ ಕೂಡ ವಿರುದ್ಧವಾಗಿ ಮಾತನಾಡಿಲ್ಲ. ಇವತ್ತು ಒಬ್ಬ ಸದಸ್ಯತ್ವ ತಾನಕ್ಕೆ ಗೌರವ ಇಲ್ಲ ಅಂದಮೇಲೆ ಆ ಸದಸ್ಯತ್ವನ ಬೇಡ ಸರ್ ನಮಗೆ. ನಾನು ಅತಿ ಶೀಘ್ರದಲ್ಲೇ ಇದನ್ನು ಇ ಒ ಗಮನಕ್ಕೂ ಅವ್ರಿಗೆ ತಂದಿದ್ದೇನೆ. ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡಬೇಕಾಗಿದೆ ಸರ್. ಅದಕ್ಕೋಸ್ಕರ ಇವತ್ತು ನಾನು ನಾನು ಎಲ್ಲ ರೀತಿಯಲ್ಲಿ ಸಂಘಟನೆಗಳ ಹತ್ರ ಮತ್ತು ಪೊಲೀಸ್ ಇಲಾಖೆ ಹತ್ರ ಎಲ್ಲ ಮಾತಾಡಿದ್ದೇನೆ. ನಾನು ಇನ್ನು ಹತ್ತು ದಿನದ ಒಳಗಡೆ ಒಂದು ಪ್ರೆಸ್ ಮೀಟು ಕರೀತೇನೆ. ಒಂದು ದೊಡ್ಡ ಮಟ್ಟದ ಹೋರಾಟ ಸರ್ ನಮ್ಮೂರು.
ಸರ್ ಈಗ ನರೇಂದ್ರ ಅವ್ರಿಗೂ ಪಿ ಡಿ ಒ ಯಾಕೆ ಬಹುದಿನದಿಂದ ಮುಸುಕಿನ ಗುದ್ದಾಟ ಇದೆ ಅಂತ ಸರ್, ಏನು ಗುದ್ದಾಟ ಇದು ಅಂತ, ಯಾವ ವಿಚಾರಕ್ಕೆ ಅಂತ?
ಸರ್ ಯಾವ ವಿಚಾರಕ್ಕೆ ಅಂತ ಗೊತ್ತಿಲ್ಲ. ಒಬ್ಬ ಪ್ರಾಮಾಣಿಕ ಕಾನೂನು ಚೌಕಟ್ಟಿನಲ್ಲಿ ಪ್ರಶ್ನೆ ಮಾಡ್ತಕ್ಕಂಥ ಯುವಕರಿಗೆ, ಸಂವಿಧಾನದ ಅಡಿಯಲ್ಲಿ ಓದಿರ್ತಕ್ಕಂಥ ಹುಡುಗರಿಗೆ, ಆಮೇಲೆ ವಿದ್ಯಾವಂತರಿಗೆ ಈ ರಾಜಕಾರಣದಲ್ಲಿ ಏನು ಪ್ರಶ್ನೆ ಮಾಡಿದ್ರು ಕೂಡ ಗೌರವ ಇರಲ್ಲ ಅನ್ಸುತ್ತೆ ನನಗೆ. ನೋಡಿ, ಕಲ್ಲುಬಾಳದಲ್ಲಿ ನಾನು ಎಷ್ಟು ಕೆಲಸ ಮಾಡಿದ್ದೀನಿ ಅನ್ನೋದು ನಾನು ಕೊಟ್ಟು ಮಾಹಿತಿ ಕೊಡ್ತೀನಿ. ನನ್ನ ಬಿಲ್ಲುಗಳು ಎಷ್ಟು ಪೆಂಡಿಂಗ್ ಇದೆ ಅನ್ನೋದು ನಾನು ಮಾಹಿತಿ ಕೊಡ್ತೀನಿ. ನಾನು ನಾನು ಕೆಲಸ ಮಾಡ್ಬಿಟ್ಟು ಇಲ್ಲಿ ಬಿಲ್ ತಂದರೆ ಇದಿಲ್ಲ ಅದಿಲ್ಲ, ಅದು ತಗೊಂಬ ಇದು ತಗೊಂಬ ಅಂತಾರೆ. ಅದು ತಗೊಂಬಂದ್ರೇನೋ ಭಾಳ ನಿರ್ಲಕ್ಷ್ಯನ ವಹಿಸ್ತಾರೆ. ಆದರೆ ನಾನು ಕಾನೂನು ಚೌಕಟ್ಟಲ್ಲಿ ಅದೆಲ್ಲ ಫೇಸ್ ಮಾಡ್ತೀನಿ ಸರ್. ಯಾಕಂದ್ರೆ ನಾನು ಏನು ಮಾಡಿದ್ರು ಸಹ ಕಾನೂನು ಚೌಕಟ್ಟಲ್ಲೇ ಮಾಡ್ತೀನಿ. ಈಗ ಯಾಕೆ ಅಂದರೆ ಒಂದು ಇನ್ಸಿಡೆಂಟ್ ಆಗಿದೆ ಸರ್ ಇಲ್ಲಿ. ಸರಿ ಸುಮಾರು ಮೂರುವರೆ ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೇನೆ. ಏನಪ್ಪ ಹೋರಾಟ ಅಂದರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕೊಟ್ಟಿರ್ತಕ್ಕಂತಹ ಜಾಗ ಸರ್ ಅದು. ಮೈಸೂರು ಸಂಸ್ಥಾನ ಇತ್ತು ಸರ್. ಮೈಸೂರು ಸಂಸ್ಥಾನ ಇರಬೇಕಾದ್ರೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಇವತ್ತು ನಮ್ಮೂರಲ್ಲಿ ಕೇಳಿ ನೀವು ಕೂಡ ಸುದ್ದಿಯನ್ನು ಮಾಡಿದ್ದೀರಾ, ಓದಿರ್ತಕ್ಕಂಥವ್ರು ಇವತ್ತು ನಮ್ಮೂರಲ್ಲಿ ತುಂಬ ಜನ ಇದ್ದಾರೆ ಶಾಲೆಯಲ್ಲಿ. ಪ್ರಾಥಮಿಕ ಹಿರಿಯ ಪ್ರಾಥಮಿಕ ಪಾಠಶಾಲೆ ಸರ್ಕಾರಿ ಜಾಗ ಅಂತ ಇದೆ, ಅಲ್ಲಿ ಒಂದು ಭವಾನಿ ಗಾರ್ಮೆಂಟ್ಸ್ ಅಂತ ಮಾಡ್ಕೊಂಡಿದ್ದಾರೆ. ಆ ವಿಚಾರದಲ್ಲಿ ನಾನು ಹೋರಾಟಕ್ಕೆ ಬರ್ತೀನಿ. ನೋಡಿ ಸರ್, ತಹಸೀಲ್ದಾರ್ ಬಂದು ಮಾಜೂರು ಮಾಡ್ತಾರೆ ಸರ್. ಇದು ತಹಸೀಲ್ದಾರ್ ಯಾವ ರೀತಿ ಮಾಜೂರು ಮಾಡ್ತಾರೆ ಅಂದ್ರೆ, ಆರ್ ಐ ಮತ್ತೆ ವಿ ಐ ಬಂದು ರಿಪೋರ್ಟ್ ಹಾಕ್ತಾರೆ. ಇದು ಸರ್ವೆ ನಂಬರ್ ಜಾಗ ಅಲ್ಲ, ಇದು ಗ್ರಾಮ್ ಟನ್ ಜಾಗ. ನೋಡಿ ಸರ್, ರಿಪೋರ್ಟ್ ಹಾಕಿದ್ದಾರೆ.
ನಿಮಗೂ ಎಲ್ಲ ಒಂದು ಸೆಟ್ ಕೊಡ್ತೀನಿ ಸರ್. ನನ್ನ ಪ್ರೆಸ್ ಮೀಟ್ ಇನ್ನು ಇನ್ನೂ ಭಾಳ ದಾಖಲೆ ಇದೆ ಪಂಚಾಯಿತಿಯಲ್ಲಿ ಏನೆಲ್ಲ ಆಗಿದೆ ಅಂತೇಳಿ. ಯಾಕೆಂದರೆ ಸದಸ್ಯ ಸದಸ್ಯರಿಗೆ ಗೌರವ ಇಲ್ಲ ಅಂದಮೇಲೆ ಇವತ್ತು ಜನರ ಮುಂದೆ ಬರ್ತೇನೆ, ಜನರ ಮುಂದೆ ಬಂದು ಜನರಿಗೆ ಏನು ನಾನು ಕರ ಕರಪತ್ರನೂ ಕೂಡ ರೆಡಿ ಮಾಡಿ ಕನಿಷ್ಠ ಪಕ್ಷ ಹತ್ತು ದಿನದೊಳಗಡೆ ಎಲ್ಲ ಹಳ್ಳಿಗಳು ಪಂಚಾಯಿತಿಗೆ ಬರ್ತಕ್ಕಂಥ ಹಳ್ಳಿಗಳಿಗೆ ನಾನು ಹಂಚ್ತೇನೆ. ಪ
ಅಂದ್ರೆ ಸರ್ಕಾರಿ ಜಮೀನು ಉಳ್ಸೋಕ್ ಉದ್ದೇಶದಿಂದ ನರೇಂದ್ರ ಅವರು ಮುಂದೆ ಹೋಗಿದ್ದಾರೆ. ಆ ನಿಟ್ಟಿನಲ್ಲಿ ಪಿ ಡಿ ಒ ನಿಮ್ಗೆ ತೊಂದರೆ ಕೊಡ್ತಾ ಇದ್ದಾರಾ?
yes sir, yes sir, yes. ಇದು ಸರಿಸುಮಾರು ಮೂರು ವರ್ಷದಿಂದ ಸರ್ ನಾನು ಹೋರಾಟ ಮಾಡ್ತಾ ಇರೋದು. ಆಮೇಲೆ ಅಧಿಕಾರಿ ಹೇಳ್ದಂಗೆಲ್ಲ ಕೇಳಿದ್ದೀನಿ ಸರ್ ನಾನು. ಅವ್ರು ಹೇಳಿದ ಡೇಟು, ಅವ್ರು ಹೇಳಿದ ಟೈಮು, ಮತ್ತು ಅವ್ರು ಯಾವಾಗ ಹೇಳ್ತಾರೋ ಅವ್ರ ಹತ್ರ ಭಾಳ ಸೌಜನ್ಯವಾಗಿ ನಡ್ಕೊಂಡಿದ್ದೀನಿ ಸರ್ ನಾನು. ರಿಪೋರ್ಟ್ ಹಾಕ್ತಾರೆ ಸರ್. ಯಾವ ರೀತಿ ಗೊತ್ತಾ ಸರ್, ತಹಸೀಲ್ದಾರ್ ಸಾಹೇಬರು ರಿಪೋರ್ಟ್ ಹಾಕೋದು, ಇದು survey number R A V A ಬಂದು ರಿಪೋರ್ಟ್ ಹಾಕ್ತಾರೆ ಸರ್, ಇದು ಸರ್ವೆ ನಂಬರ್ ಜಾಗ ಅಲ್ಲ, ಇದು ಗ್ರಾಮ ಟನ್ ಜಾಗ ಅಂತೇಳಿ. ಇ ಒ ಸಾಹೇಬರು ಹೇಳ್ತಾರೆ ಸರ್, ನೀವು ಗ್ರಾಮ ಟನ್ ಜಾಗನ ಸರ್ಕಾರಿ ಜಾಗನ ಯಾಕೆ ನೀವು ಅಕ್ವೈರ್ ಮಾಡ್ಕೊಂಡಿಲ್ಲ ಅಂತೇಳಿ. ಪಿ ಡಿ ಒ ಸಾಹೇಬರು ಇವತ್ತು ಹೋಗೋಣ, ನಾಳೆ ಹೋಗೋಣ, ಆಗೋ ಮತ್ತೆ ಮೀಟಿಂಗ್ ಇರುತ್ತೆ ಸರ್, ಹೋದ್ ಸರಿ ಮೀಟಿಂಗ್ ಇರುತ್ತೆ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೀಟಿಂಗ್ ಇರುತ್ತೆ. ಆ ಮೀಟಿಂಗಲ್ಲಿ ನಿರ್ಣಯ ತಗೊಂಡು in ten days ten days ಒಳಗಡೆ ಹೋಗೋಣ, ಕ್ಲಿಯರ್ ಮಾಡೋಣ. Okay sir, fine. ನಾನು ಅವ್ರಿಗೆ ಅವ್ರಿಗೇನು ಮಾತಾಡಲ್ಲ ಸರ್, ಯಾಕಂದರೆ ನಮ್ಮದು ಐದು ವರ್ಷ ಆದರೆ ಅದು ಅರವತ್ತು ವರ್ಷ ಅಧಿಕಾರ. ಅದು ಆ ಅರವತ್ತು ವರ್ಷ ಅಧಿಕಾರಿಯಲ್ಲಿ ಅವರೆಷ್ಟು ಒಳ್ಳೆ ಕೆಲಸ ಮಾಡ್ತಾರೋ, ನಾವು ಐದು ವರ್ಷದಲ್ಲಿ ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೋ ಅದು ನಮಗೆ ಕೊನೆ ತನಕ ಉಳ್ಕೊಳ್ತದೆ. ನೋಡಿ ಸರ್, ಕರ್ನಾಟಕ ಸರ್ಕಾರದ ಜನತಾ ದರ್ಶನ ಅಲ್ಲೂ ಕೂಡ ರಿಪೋರ್ಟ್ ಮಾಡ್ತೀನಿ ಸರ್ ನಾನು. ಯಾಕೆ ಗೊತ್ತಾ ಸರ್, ನಾಲ್ವಡಿ ಕೃಷ್ಣರಾಜ ಒಡೆಯರವರು ಇಡೀ ನಿಮ್ಗೆಲ್ಲರಿಗೂ ಗೊತ್ತಿದೆ, ಅವರು ಕೆರೆ ಕಟ್ಟೆಗಳನ್ನು, ಬಾವಿಗಳನ್ನು, ಕಲೆ, ಸಾಹಿತ್ಯ, ಸಂಸ್ಕೃತಿ ಇವತ್ತು ಸಮಾಜದಲ್ಲಿ ಎಲ್ಲ ಜನ ವರ್ಗರು ವರ್ಗದ ಜನರು ಸಾಮಾನ್ಯತೆಗೋಸ್ಕರ ಬದುಕ್ತಾ ಇದ್ದಾರೆ ಅಂದರೆ ನಾಲ್ವಡಿ ಕೃಷ್ಣರಾಜರು ಕೊಟ್ಟಿರ್ತಕ್ಕಂಥ ಕೊಡುಗೆ. ಪ್ರಪ್ರಥಮ ಬಾರಿಗೆ ಸರ್ ಅವ್ರ ಸಂಸ್ಥಾನದಲ್ಲಿ ಮೀಸಲಾತಿ ಕೊಟ್ಟಂಥ ದೊರೆ ಸರ್ ಅವರು. ಅವ್ರ ಜಾಗವನ್ನು ಇವತ್ತು ಉಳಿಸಿ, ಸರ್ಕಾರಿ ಶಾಲೆ ಜಾಗವನ್ನು ಉಳಿಸಿ ಪಂಚಾಯಿತಿ ಹ್ಯಾಂಡ್ ಓವರ್ ತಗೊಳ್ಳಿ ಅಂತೇಳಿ ಹೋರಾಟ ಮಾಡೋದು ಮಾಡಿದ್ವಿ. ನಾನು ಹೋರಾಟ ಮಾಡಿದ್ದು ತಪ್ಪ ಸರ್? ಹೋರಾಟ ಮಾಡ್ತಾ ಇರೋದು ತಪ್ಪ? ನಾನು ಹೋರಾಟ ಮಾಡ್ತಕ್ಕಂಥ ಯುವಕರಿಗೆ ಇಲ್ಲಿ ಗೌರವ ಇಲ್ಲ. ಸದಸ್ಯರಾಗಿ ಕೂಡ ಅಧಿಕಾರಿಯವರನ್ನ ನಾವು ಏನು ಕೇಳಿದ್ವಿ ಸರ್, ಸಾಮಾನ್ಯ ಸಭೆ ಇವತ್ತು ಯಾಕೆ ಸರ್ ರದ್ದಾಯಿತು ಅಂತ ಕೇಳಿದ್ ನಾವು. ಅದಕ್ಕೆ ಯಾವ ರೀತಿ ಅವ್ರು ವರ್ತನೆ ಮಾಡೋದು ಅಂತ ನೀವು ಅವ್ರನ್ನೇ ಕೇಳಿ ಸರ್. ಎಲ್ಲ ರಿಪೋರ್ಟ್ ಆಗಿದೆ ಸರ್, ಇ ಒ ಸಾಹೇಬರು ರಿಪೋರ್ಟ್ ಹಾಕಿದ್ದಾರೆ. ಆಮೇಲೆ ಇದೇ ವಿಚಾರವಾಗಿ ನಾವು ಕೆ ಆರ್ ಡಿ ಸಿ ಎಲ್ಗೆಲ್ಲ ಹೋಗಿದ್ವಿ. ಅವರು ಹಂಡ್ರೆಡ್ ಪರ್ಸೆಂಟ್ ಇದು ಸಮಸ್ಯೆ ಆಗಿದೆ, ಇದನ್ನು ನೀವು ಹ್ಯಾಂಡ್ ಓವರ್ ಮಾಡ್ಕೊಳ್ಳಿ ಅಂದರು. ಆಮೇಲೆ ಪಿ ಡಿ ಒ ಸಾಹೇಬರು ನನ್ನ ಜೊತೆ ಮಾತಾಡಿದ್ರು, ಇದೊಂದು ಟೆನ್ ಡೇಸ್ ಒಳಗಡೆ ಹೋಗೋಣ ಅಂತ. ನಾನು ಎಷ್ಟು ಸರ್ ಮೂರುವರೆ ವರ್ಷದಿಂದ ಅವ್ರು ಹೇಳ್ದಂಗೆ ಕೇಳ್ಕೊಂಬಂದೆ. ಇವತ್ತು ಸಾಮಾನ್ಯ ಸಭೆಯಲ್ಲಿ ಒಂದು ನಿರ್ಣಯ ಆಗುತ್ತೆ. ಯಾಕೆಂದರೆ ಹೋದ ಸರಿ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಆಗಿದ್ದು ಟೆನ್ ಡೇಸ್, ಹತ್ತು ದಿನದೊಳಗಡೆ ಇದು ನಾನು ಮಾಡ್ತೀನಿ ಅಂತ ಹೇಳಿದ್ರು. ಎಷ್ಟು ತಿಂಗಳಾಯ್ತು ಸರ್? ಐದು ತಿಂಗಳಾಯ್ತು ಸರ್, ಮಾಡಲಿಲ್ಲ.
ಆಮೇಲೆ ಇಂಥವು ಭಾಳ ಇದೆ. ಸ್ವಾಮಿ ವಿವೇಕಾನಂದ ಕೇಂದ್ರದ ವಿದ್ಯಾಲಯ ಜಾಗ ಈ ಈ ಖಾತೆ ಆಗಿದೆ, ಎಲ್ಲ ಆಗಿದೆ, ಲೀಗಲ್ ಆಗಿದೆ. ಈಗ ನಾನು ಪ್ರೆಸ್ ಮೀಟ್ ಮಾಡಿ ಪ್ರತಿಯೊಂದು ನಿಮ್ಮ ಮುಂದೆ ಇಡ್ತೀನಿ ಸರ್. ಕಲ್ಲುಬಾಳು ಪಂಚಾಯತಿಯಲ್ಲಿ ಏನಾಗ್ತಾ ಇದೆ, ಪ್ರಾಮಾಣಿಕ ಕಾನೂನು ಚೌಕಟ್ಟಲ್ಲಿ ಇರ್ತಕ್ಕಂತಹ ಸದಸ್ಯರು ಇಲ್ಲಿ ಪ್ರಶ್ನೆ ಮಾಡೋದು ತಪ್ಪಾಗಿದೆಯಾ? ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ತಗೊಂತಾರೆ, ಯಾವುದು ಕೂಡ ಅದು ಅಂಗೀಕಾರ ಅಂಗೀಕಾರ ಆಗ್ತದೆ, ಅದ್ಯಾವುದು ಕೂಡ ಕೆಲಸ ಆಗಲ್ಲ ಸರ್. ಆಮೇಲೆ ವರ್ಗ ಒಂದರಲ್ಲಿ ಹಣದಲ್ಲಿ ಕಾಮಗಾರಿ ಮಾಡ್ತಾರೆ, ಹೆಸರುಗಳು ಹಾಕ್ಸ್ಕೊಂತಾರೆ ಸರ್ ಮೆಂಬರ್ಸು. ಪ್ರೋಟೋಕಾಲ್ನ ಮೇಂಟೈನೇ ಮಾಡಲ್ಲ, ಪ್ರೋಟೋಕಾಲ್ನ ಕಾನೂನು ಚೌಕಟ್ಟಲ್ಲಿ ಅದನ್ನು ಇಲ್ಲಿ ಏನಾಗಿದೆ ಅಂದರೆ, ಯಾರೋ ಮೆಂಬರು ಯಾರ್ದೋ ರಾಜಕಾರಣ, ಯಾರು ಮೆಂಬರ್ ಆಗಿರ್ತಕ್ಕಂಥವ್ರ ಗೌರವ ಇಲ್ಲ, ಯಾರು ಮೆಂಬರ್ ಆಗ್ಲಿಲ್ವೋ ಅವ್ರ ಗೌರವ ಇದೆ ಸರ್ ಇಲ್ಲಿ. ಅಂತಹ ಸಿಚುವೇಶನ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ನಾನು ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡ್ತೇನೆ. ಇನ್ನು ಒಂದು ಹತ್ತು ದಿನದೊಳಗಡೆ ಎಲ್ಲ ದಾಖಲೆಗಳನ್ನ ಒಂದು ಪ್ರೆಸ್ ಮೀಟ್ ಮಾಡಿ ನಿಮಗೂ ಕೊಡ್ತೇನೆ. ಯಾಕಂದ್ರೆ ನನಗೆ ಈ ಸದಸ್ಯತ್ವ ಅವ್ರು ಕೊಟ್ಟಿರ್ತಕ್ಕಂಥ ಗೌರವದಲ್ಲಿ ನಾನು ಸದಸ್ಯತ್ವಕ್ಕೆ ನಾನು ರಾಜೀನಾಮೆ ಕೊಡೋಕೆ ಸಿದ್ಧವಾಗಿದ್ದೀನಿ ಸರ್. ಒಂದು ಹೋರಾಟ ಮಾಡಿ ಇದೇ ಪಂಚಾಯತಿ ಮುಂದೆ ಇ ಒ ಸಾಹೇಬರನ್ನ ಕರೆಸಿ, ಇ ಒ ಸಾಹೇಬರು ಮನವಿ ಕೊಟ್ಟು, ಸಿ ಒ ಸಾಹೇಬರು ಮನವಿ ಕೊಟ್ಟು, ತಹಸೀಲ್ದಾರ್ಗೂ ಮನವಿ ಕೊಟ್ಟು ನಾನು ಸದಸ್ಯತ್ವ ಸ್ಥಾನಕ್ಕೆ ರಾಜೀನಾಮೆ ಕೊಡೋಕ್ಕೆ ನಾನು ಸಿದ್ಧನಾಗಿದ್ದೇನೆ ಸರ್. ಇಷ್ಟು ಹೇಳಿ ಆಮೇಲೆ ಇನ್ನೊಂದು ಸರ್, ಇನ್ನು ಮುಂದೆ ಯಾವುದೇ ಅಧಿಕಾರಿಗಳಾಗಿರಲಿ, ಒಬ್ಬ ಸದಸ್ಯರಾಗಿರಲಿ, ಇಲ್ಲಿ ಪಂಚಾಯತಿಗೆ ಬರ್ತಕ್ಕಂಥ ಪ್ರಜೆಗಳಾಗಿರಲಿ, ಎಂದ್ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಸರ್. ಗೌರವವನ್ನು ಕೊಡಲಿಲ್ಲ ಅಂದರೆ ಇಂತಹ ಅನೇಕ ಘಟನೆಗಳು ಮುಂದೆ ಹೆಚ್ಚಾಗಿ ನಡೀತವೆ.
ಸರ್, ಇವತ್ತು ದಿನಾಂಕ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರ ಕಲ್ಲುಬಾಳು ಗ್ರಾಮ ಪಂಚಾಯತಿ ಕಾರ್ಯಾಲಯದಲ್ಲಿ ಜನರಲ್ ಎಲ್ಲ ಸದಸ್ಯರ ಸಭೆ ಕರೆದಿದ್ರು. ಕರೆದಿದ್ದಂಥದ್ದು ಇವತ್ತು ಮೂರನೇ ತಾರೀಕು ಏಳನೇ ತಿಂಗಳು ಮೂರನೇ ತಾರೀಕು ಏಳನೇ ತಿಂಗಳು ಇಪ್ಪತ್ನಾಲ್ಕು ಇವತ್ತು ಬುಧವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀಮತಿ ಇಂದ್ರಮ್ಮ ಅವರು ಕರೆದಿದ್ರು. ಕರೆದಿದ್ದಾಗ ನಾವೆಲ್ಲ ಬಂದ್ವಿ, ಅವರು ಎಲ್ಲ ಬಂದಿದ್ರು. ಇಂದ್ರಮ್ಮ ಅವರು ಕರೆದು ಸಭೆನ ನಾವೆಲ್ಲ ಸೇರಿದ್ವಿ. ಹನ್ನೊಂದುವರೆ ತನಕ ಪಿ ಡಿ ಅವರು ಅವ್ರಿಗೆ ಚಾನ್ಸ್ ಕೊಟ್ಟರು. ಅಂದರೆ ಮೀನ್ಸ್ ಅದು ಸರ್ಕಾರದ ಆದೇಶ ಏನಂತ, ಹನ್ನೊಂದು ಗಂಟೆಗೆ ಮೀಟಿಂಗ್ ಅಂತ ಇಲ್ಲಿ ಹಾಕಿದಾಗ ಅರ್ಧ ಗಂಟೆ ಬಸ್ಸೋ ಟ್ರಾಫಿಕ್ಕೋ ಏನೋ ಒಂದು ಸ್ಕೂ ಏನೋ ಒಂದು ಇನ್ಸಿಡೆಂಟ್ ಹೇಳ್ಕೊಂಡು ಲೇಟಾಗಿ ಬರೋದು ಇರ್ತೈತೆ, ಆಗ ಬಂದರು. ಸೊ ನಾವು ಏನು ಮಾಡಿಬಿಟ್ವಿ, ನಾವೊಂದು ಫಸ್ಟ್ ಮೊದಲೇ ಹೋಗಿ ನಾನು ಹೋದೆ, ನನ್ನ ಮುಂಚೆ ಮೂರು ಜನ ಹೆಣ್ಮಕ್ಳು ಕೂತಿದ್ರು, ನಾನು ಕೂತ್ಕೊಂಡೆ ಹೋಗಿ. ನನ್ನ ನಂತರ ಒಂದು ಆರು ಜನ ಬಂದರು. ಆಮೇಲೆ ಮೂರು ಜನ ಹೆಣ್ಮಕ್ಳು ಇದ್ದಕ್ಕಿದ್ದಂಗೆ ಏಕಾಏಕಿ ಎದ್ದೋಗ್ಬಿಟ್ರು. ಅಧ್ಯಕ್ಷರು ಅವರು ರೂಮಲ್ಲಿ ಕೂತಿದ್ರು. ಸಭೆ ಯಾಕೆ ನಿಂತೋಯ್ತು ಅಂತ ನಮಗೆ ಮಾಹಿತಿ ಇಲ್ಲ. ಸಭೆ ನಿಲ್ಲೋದಕ್ಕೆ ಬಲವಾದ ಕಾರಣ ಬೇಕು. ಇಲ್ಲ ಯಾರನ್ನ ಬಂದು ಪ್ರೊಟೆಸ್ಟ್ ಮಾಡಬೇಕು, ಇಲ್ಲ ಏನಾನ ಏನಾದರೂ ಅಹಿತಕರ ಘಟನೆ ಆಗಿರ್ಬೇಕು ಪಂಚಾಯತಿ ಒಳಗಡೆ, ಆವಾಗ ಸಭೆ ನಿಲ್ಲಕ್ಕೆ ಇಲ್ಲ ಮುಂದೂಡೋಕ್ಕೆ ಏನಾದರೂ ಆಗುತ್ತೆ. ಸುಮಾರು ಪಂಚಾಯತಿ ಮುಂದೆ ಒಂದು ನೂರು ಜನ ನಿಂತಿದ್ರು. ನೂರು ಜನದ ಸಮಸ್ಯೆ ಏನಂದರೆ ಅವ್ರದ್ದು ನೀರು ನೀರು ಏನದು ಕುಡಿಯೋ ನೀರು ಸಮಸ್ಯೆ. ಯಾವಾಗದು ಕೃಷ್ಣನ ದೊಡ್ಡಿ, ಮಾದಪ್ಪನ ದೊಡ್ಡಿ, ಯಲ್ಲಮ್ಮನ ಪಾಳ್ಯ, ಪೂಜ್ಗನ ಪಾಳ್ಯ. ನಾನು ಮೊದಲೊಂದು ಸರಿ ಇದು ಇದ್ರ ಇದೇ ವಿಚಾರವಾಗಿ ಹೋರಾಟ ಮಾಡಿದ್ದೀನಿ. ಕಾರಣ ಏನಂದರೆ, ಪಂಚಾಯತಿಯಿಂದ ಒಂದು ಟ್ರ್ಯಾಕ್ಟ್ರ್ ಕೊಟ್ಬಿಟ್ಟಿದ್ದಾರೆ ಅವ್ರಿಗೆ, ತಿಂಗ್ಳಿಗೆ ಒಂದು ಲಕ್ಷ ಬಿಲ್ ಆಗ್ತಿದೆ. ಆ ಟ್ರ್ಯಾಕ್ಟ್ರಲ್ಲಿ ನೀ ನೀರು ಸರಬರಾಜು ಆಗ್ತಾ ಇರೋದ್ರಿಂದ ಮತ್ತು ನೀರು ಸಮಸ್ಯೆ ಹೆಂಗೆ ಬರ್ತದೆ? ಡೈಲಿ ಒಂದು ಟ್ರ್ಯಾಕ್ಟ್ರ್ ಡೈಲಿ ಹತ್ತು ಲೋಡ್ ಹೋಗ್ಬೇಕು ಆ ಕಡೆಗೆ, ಮತ್ತೆ ಎಲ್ಲಿ ಸಮಸ್ಯೆ ಬರ್ತದೆ? ಜನ ಪಾಪ ಬಂದಿದ್ರು, ಏನಕ್ಕೆ ಧಿಕ್ಕರಿಸಿದ್ರೋ ಗೊತ್ತಿಲ್ಲ, ತಕ್ಷಣವೇ ಸಭೆ ರದ್ದಾಯಿತು. ನಾವು ಮೀಟಿಂಗ್ ಅಟೆಂಡ್ ಮಾಡಿದ್ವಿ. ಮೀಟಿಂಗ್ ಅಟೆಂಡ್ ಮಾಡಿದಾಗ ನಾವೊಂದು ಆರು ಜನ ಇದ್ವಿ. ನಾನು ಸದಸ್ಯ ಮಂಜುನಾಥ್ ಇದ್ದೆ, ಇನ್ನೊಬ್ಬ ಸದಸ್ಯ ಅಮರ್ನಾಥ್ ಇದ್ದರು, ಇನ್ನೊಬ್ಬರು ಸದಸ್ಯರು ಮಂಚನಹಳ್ಳಿಯವರು ನಾರಾಯಣ ಸ್ವಾಮಿ ಇದ್ದರು, ಇನ್ನೊಬ್ಬರು ಮುನಿಯಪ್ಪ ಅವರು ಒಡೆಯರ್ ಮಂಚನಹಳ್ಳಿಯವರಿದ್ದರು, ರಾಜಪ್ಪ ಬುಕ್ಸಾಗರದವರಿದ್ದರು, ಮಾಂತ್ಲಿಂಗಾಪುರ ನಾಗರಾಜು ಅವರಿದ್ದರು, ಮತ್ತು ಇನ್ನೊಂದಿಬ್ಬರು ಹೆಣ್ಮಕ್ಳು ಹಂಗೆ ಇಮ್ಮಿಡಿಯೇಟಾಗಿ ಬಂದರು. ಒಟ್ಟೊಂದು ಏಳೆಂಟು ಜನ ಇದ್ವಿ. ಸಭೆನ ಮಾಮೂಲಿನಂತೆ ಟೈಮಿಗೆ ಸರಿಯಾಗಿ ಸ್ಟಾರ್ಟ್ ಮಾಡಬೇಕು. ಸರ್ಕಾರ ಗೌರವಗಳೊಂದಿಗೆ ಹನ್ನೊಂದು ಮೂವತ್ತಕ್ಕೆ ಚಾನ್ಸ್ ಕೊಟ್ಟು ಪಿ ಡಿ ಅವರು ಕರೆದ್ರು. ಕರೆದಾಗ ಏಕಾಏಕಿ ಅನಿ ಅನಿ ಇದು ಕೋರಮ್ ಇಲ್ಲದೆ ಇರೋದ್ರಿಂದ ಅನಿರ್ದಿಷ್ಟಾವಧಿ ಕಾಲದ ಮುಂದೂಡಲಾಗಿದೆ ಅಂತ ಹೇಳಿದ್ರು. ಅಧ್ಯಕ್ಷರು ಇಲ್ಲಿ ರೂಮಲ್ಲೇ ಇದ್ದಾರೆ, ಏನಕ್ಕೆ ಮುಂದೂಡ್ತಾವ್ರೆ ಅಂತ ನಮಗೆ ಮಾಹಿತಿ ಗೊತ್ತಿಲ್ಲ. ಸಿ ಈಗಾದಾಗ ಪಂಚಾಯಿತಿ ಅಧ್ಯಕ್ಷರು ಬಂದು ನಮ್ಗೆ ನೋಟಿಸ್ ಕೊಟ್ಟು ಮೀಟಿಂಗ್ ಇದೆ ಬನ್ನಿ ಅಂತ ಕರೆದು ಏಕಾಏಕಿ ಅಧ್ಯಕ್ಷರು ಆ ಕಚೇರಿನಲ್ಲೇ ಅವ್ರ ಚೇಂಬರಲ್ಲಿ ಕೂತ್ಕೊಂಡು ಮೀಟಿಂಗನ್ನು ಮೊಟಕುಗೊಳಿಸಿದ್ದಾರೆ ಅಂದರೆ ಇದಕ್ಕೆ ಪಂಚಾಯಿತಿ ಅಧ್ಯಕ್ಷರಿಗೆ ಬೆಲೆನೇ ಇರೋಲ್ಲ ಇದಕ್ಕೆ. ಯಾಕಂದರೆ ಸಾರ್ವಜನಿಕಕ್ಕೋಸ್ಕರ ಇರೋದ್ರಿಂದ ಅವ್ರು ಯಾಕೆ ಇದನ್ನು ಈ ಥರ ಮಾಡ್ಕೊಂಡ್ರು ಅಂತ ನಮಗೆ ಸರ್ಕಾರಕ್ಕೆ ತಿಳಿಸ್ಬೇಕಾಗತ್ತೆ ಮುಂದಿನ ತಾಲೂಕ್ ಪಂಚಾಯತಿ, ಜಿಲ್ಲಾ ಜಿಲ್ಲಾ ಪಂಚಾಯತಿಗೆಲ್ಲ. ಯಾಕಂದರೆ ಇವರು ಜನಗಳ ಸಮಸ್ಯೆ ಆಲಿಸೋಕ್ಕಿರೋದು ಇವರೆಲ್ಲ. ಇವರು ಜನನ ಪಂಚಾಯತಿ ಮುಂದೆ ಕರ್ಸ್ಕೊಂಡು ನೂರು ಜನ ಇನ್ನೂರು ಜನನ ಕರ್ಸ್ಕೊಂಡು ಅವ್ರ ಪ್ರಾಬ್ಲಮ್ಗಳನ್ನು ಸಾಲ್ವ್ ಮಾಡೋಕ್ಕಾಗಿಲ್ಲ ಅಂದರೆ ಮತ್ತು ಮುಂದೆ ಇನ್ನೇನು ಮಾಡ್ದಾರೆ ಇವರು? ನನ್ನ ಪ್ರಶ್ನೆ ಏಕಾಏಕಿ ಇವತ್ತು ಸಭೆ ರದ್ದಾಗಿರೋದಕ್ಕೆ ಕಾರಣ ಅಧ್ಯಕ್ಷರು ನಮಗೆ ಬಲವಾಗಿ ಕೊಡಬೇಕಾಗ್ತದೆ. ಇದನ್ನು ನಾನು ಮಾನ್ಯ ಇವ್ರಿಗೆ ಯಾರಿಗೆ ಇ ಒ ಸಾಹೇಬ್ರಿಗೆ ಮತ್ತು ಸಿ ಒ ಸಾಹೇಬ್ರಿಗೆ ಸರ್ಕಾರಕ್ಕೂ ನಾನು ಸಲ್ಲಿಸ್ತೀನಿ. ಯಾಕೆ ಇವತ್ತೊಂದು ಸಭೆ ರದ್ದಾಯಿತು? ಅಟ್ಲೀಸ್ಟ್ ಅವರು ಇಲ್ಲಿ ಕೂತಿದ್ದವ್ರು ಬಂದು ಮೇಲೆ ಸಭಾಂಗಣದಲ್ಲೂ ಬಂದಿಲ್ಲ. ಅವರು ಸಭಾಂಗಣಕ್ಕೆ ಬಂದು ಕೂತ್ಕೊಬೇಕಾಗಿತ್ತು. ಪಿ ಡಿ ಒ ಸಾಹೇಬ್ರು ಬಂದಾಗ ಅವ್ರ ಜೊತೆ ಬರಬೇಕು. ಪಿ ಡಿ ಒ ಮತ್ತು ಇನ್ನು ಈ ಥರ ಅವರ ಅಧಿಕಾರಿಗಳು ಸಹ ಅಧಿಕಾರಿಗಳು ಬಂದಾಗ ಅವರು ಬರಬೇಕು. ಅಧ್ಯಕ್ಷರು ಬರೀ ಪಿ ಡಿ ಒ ಅವ್ರು ಮಾತ್ರ ನಡೆಸೋದಲ್ಲ, ಅಧ್ಯಕ್ಷರ ಮೇರೆಗೆ ಸಭೆ ನಡೀಬೇಕಾಗಿರೋದು. ಹಾಗಾಗಿ ಇದನ್ನು ನಾನು ಇದು ಈ ಮುಖಾಂತರವಾಗಿ ನಾನು ಇದನ್ನು ಸರ್ಕಾರಕ್ಕೆ ತಿಳಿಸ್ತೀನಿ. ಜೊತೆಗೆ ನಮ್ಮ ಇನ್ನೊಬ್ಬ ಕಲ್ಬಾಳ್ ಗ್ರಾಮ ಪಂಚಾಯತಿ ಸದಸ್ಯರೇನೋ ಸಭೆಗೇನೋ ತಡವಾಗಿ ಬಂದಿದ್ರಂತೆ. ತಡವಾಗಿ ಅಂದರೆ ಒಂದು ಹನ್ನೊಂದು ಕಾಲು ಹನ್ನೊಂದುವರೆ ಹಂಗೆ ಬಂದು ಕೇಳಿದ್ದಾರೆ. ಅಷ್ಟರೊಳಗಡೆ ಎಲ್ಲರೂ ಕೆಳಗಡೆ ಬಂದಿದ್ವಿ. ನಮ್ಮದು ವಿಡಿಯೋ ಎಲ್ಲ ಆಯಿತು, ಸಿಗ್ನೇಚರ್ ಆಯಿತು, ಎಲ್ಲ ಬಂದ್ವಿ. ಆವಾಗ ಇಲ್ಲೇನೋ ಕಚೇರಿನಲ್ಲೇನೋ ಕೇಳಿದಾಗ, ಇಲ್ಲ ನಿಮಗೇನು ಕಾಮನ್ ಸೆನ್ಸ್ ಇಲ್ಲ ಅಂತ ಏನೋ ಅಧಿಕಾರಿಗಳು ಮಾತಾಡಿದ್ರಂತೆ. ಇಲ್ಲಿ ಅವರು ನೊಂದಿದ್ದಾರೆ. ಹಾಗಾಗಿ ಈ ಇಂಥ ಮಾತುಗಳನ್ನ ಮಾತಾಡುವಾಗ ಅಧಿಕಾರಿಗಳು ಸ್ವಲ್ಪ ಏನದು ಸದಸ್ಯರೇ, ನಾವು ಸದಸ್ಯರೇ, ನಮ್ಮಿಂದ ಅವರು, ಅವರಿಂದ ನಾವು ಎಲ್ಲರೂ ಹೊಂದ್ಕೊಂಡು ಸರ್ಕಾರದ ಕೆಲಸ ಮಾಡಿ ಜನರ ಸೇವೆ ಮಾಡಬೇಕಾಗಿರೋ ಕಾರಣದಿಂದ ಮಾತುಗಳನ್ನ ಆಡುವಾಗ ಯಾರೇ ಆದ್ರೇನು ಬೇರೆಯವರು.
ಅವರಿಗೆ ನೋವಾಗ್ದಿದ್ದಂಗೆ ನಡ್ಕೊಬೇಕು ಅಂತ ನಾನು ಈ ಮೂಲಕ ಅವ್ರಿಗೂ ಹೇಳ್ತೀನಿ. ಇದನ್ನೆಲ್ಲ ತಿದ್ಕೊಬೇಕಾಗ್ತದೆ. ಪಿ ಡಿ ಒ ಆಗ್ಬೋದು, ಯಾವುದೇ ಅಧಿಕಾರಿಗಳಾಗ್ಬೋದು, ತಿದ್ಕೊಬೇಕಾಗ್ತದೆ. ಮನುಷ್ಯ ಅಂದಮೇಲೆ ಮನುಷ್ಯನಿಗೆ ಕಾನೂನು ಇರೋದು ನಮ್ಗಳಿಗೇನೆ ಇರೋದು, ಇದು ಪ್ರಾಣಿಗಳಿಗಲ್ಲ. ಪ್ರಾಣಿಗಳಿಗೆ ಸಪ್ರೇಟ್ ಕಾನೂನು ಐತೆ, ಸಂವಿಧಾನ ಕಾನೂನು ನಮ್ಗಳಿಗಿದೆ, ಅದರ ಪ್ರಕಾರವಾಗೇ ನಡಿಬೇಕಾಗ್ತದೆ. ಇದನ್ನು ಇದನ್ನು ಕೂಡ ಅವರು ತಿದ್ಕೊಬೇಕು. ಮತ್ತು ಇವತ್ತು ಸಭೆ ಏನಕ್ಕೆ ಇದಾಗಿದೆ, ಇದು ಮೊಟಕುಗೊಂಡಿದೆ, ಅದನ್ನು ಕರೆಕ್ಟಾಗಿ ಅವರು ಮಾಹಿತಿ ಕೊಡಬೇಕು ಸರ್ಕಾರಕ್ಕೆ. ನಾವು ಸರ್ಕಾರಕ್ಕೆ ಇದನ್ನು ಕೇಳ್ತೀವಿ, ಯಾಕೆ ಇದು ರದ್ದಾಗಿದೆ ಅಂತ. ಇಷ್ಟೇ ಸರ್, ನನ್ನ ಒಂದು ಏನದು ಈ ಏರಿಯಾದ ಜನಗಳು ಬಂದಿದ್ರಲ್ಲ, ಆ ಕಾರಣಕ್ಕಾಗಿ ನಾನು ಅವ್ರ ಪರವಾಗಿ ಇದನ್ನು ನಾನು ನಿಮಗೆ ಈ ನಮ್ಮ ವಾಹಿನಿ ಮುಖಾಂತರ ಕೇಳ್ಕೊತಾ ಇದ್ದೀನಿ ಸರ್.
ಏನು ಆರೋಪ ಮಾಡ್ತಾರೆ ಮಾಡಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ. ಬೈಟ್ ಅಂತೂ ನಾವು ಕೊಡೋಕ್ಕಾಗಲ್ಲ. ದಯವಿಟ್ಟು ಬರೀ ಸಾರಿ ಹಿರಿಯ ಅಧಿಕಾರಿಗಳು ಪರ್ಮಿಷನ್ ಇಲ್ಲ ಬೈಟ್ ಪ್ಲೀಸ್ ಸರ್, ಸರ್
ಸರ್, ನಾರ್ಮಲ್ ಆಗಿ ಹೇಳಿ ಈಗ.
ಸರ್, ವಿಚಾರ ಹೇಳಿ, ಏನಾಗಿದೆ ಅಂತ.
ನಾನೇನೋ
ನೀವು ಬೈಟ್ ಕೊಡ್ಲಿಲ್ಲ ಅಂದ್ರೆ
ಅಲ್ಲ, ಅವರು ನಿಮ್ಮ ಮೇಲೆ ಆರೋಪ ಮಾಡ್ತಾ ಇದ್ದಾರೆ, ನೀವೇನೋ ಅವಚ ಇದು ನಿಂದೆ ಮಾಡಿದ್ರಿ ಅವ್ರನ್ನ ಅಂತ, ದಲಿತ ಸಮುದಾಯಕ್ಕೆ ಸೇರಿದವ್ರು ಅಂದ್ಬಿಟ್ಟೇನೋ ಅವರ.
ನಾವು ಆ ರೀತಿ ಯಾರೂ ನಾವು ಯಾರನ್ನೂ ನಿಂದನೆ ಮಾಡಿಲ್ಲ. ಇನ್ನೊಬ್ಬರು ಸದಸ್ಯರಿದ್ದು ಕೃಷ್ಣಪ್ಪ ಅಂತ ಇದ್ದರು, ಸದಾನಂದ, ಅವ್ರನ್ನೇ ಕೇಳಬೇಕಾದ್ರೆ ನಾವು ಬೈಟ್ ಕೊಡೋಕ್ಕಾಗಲ್ಲ. ಹಿರಿಯ ಅಧಿಕಾರಿಗಳ ಪರ್ಮಿಷನ್ ದಯವಿಟ್ಟು ನಾವು ಬೈಟ್ ಕೊಡೋಲ್ಲ.
ಅಲ್ಲ, ಆಗಿದ್ದಾದ್ರೂ ಏನು ಅಂತ.
ಮೀಡಿಯಾ ಮುಂದೆ
ಇಲ್ಲ, ಮೀಡಿಯಾ ಆಫ್ ಮಾಡ್ರಿ ಆಯ್ತು. ಹೇಳಿ, ಹೇಳಿ, ಆಗಿದ್ದಾದ್ರೂ ಹೇಳ್ರಿ ಸರ್, ಪರವಾಗಿಲ್ಲ, ಕ್ಲಾರಿಟಿ ಕೊಟ್ಬಿಡ್ರಿ.
ಮೀಡಿಯಾ ಮುಂದೆ ಕೇಳೋಕ್ಕಿಲ್ಲ ನಾವು, ಹಿರಿಯ ಅಧಿಕಾರಿಗಳ ಪರ್ಮಿಷನ್ ಇಲ್ಲ.
ಅಲ್ಲ ಸರ್, ಈಗ ಸಭೆ ನಡೀತಾ ಇತ್ತು, ಏನೋ ಇದು ಮಾಡಿದ್ರಂತಲ್ಲ ಅಂತ.
ಈಗ ಸಾಮಾನ್ಯ ಸಭೆ ರದ್ದು ಮಾಡಿದ್ ಅಲ್ಲ ಸರ್, ಸಾಮಾನ್ಯ ಸಭೆ ರದ್ದು ಮಾಡಿದ್ಕೆ ಏನೋ ಅವ್ರನ್ನ ಬೈದ್ರಂತ ಅವ್ರು ಕೇಳಿದಕ್ಕೆ
ಮೀಡಿಯಾ ಮುಂದೆ ನಾವು ಮಾತಾಡೋಂಗಿಲ್ಲ. ಆಮೇಲೆ ನಾವು ಆ ರೀತಿ ಯಾವ ಸದಸ್ಯನೂ ಬೈಯೋಕ್ಕಾಗಲ್ಲ. ಮೀಡಿಯಾ ಮುಂದೆ ನಾವು ಮಾತಾಡೋಂಗಿಲ್ಲ.
ಅವ್ರು ಪ್ರತಿಭಟನೆ ಮಾಡ್ತಾರೆ, ಅದಕ್ಕಾರ ಕಾರಣ ಏನು ಸರ್?
ದಯವಿಟ್ಟು
ಅವ್ರು ಪ್ರತಿಭಟನೆ ಮಾಡ್ತಿರೋದು ಕಾರಣ ಆದ್ರೆ ಏನು?
ಆಫೀಸ್ ಮುಂದೆ ಪ್ರತಿ ಮಾಡಿ ಏನು ಕೇಳಿ ನೋಡಿ ನಾನು ನಿಮ್ಮ ವಿರುದ್ಧನೇ
ನಿಮ್ಮ ಒಂದು ಕ ಇದು
ನಾವು ಮೀಡಿಯಾದಲ್ಲಿ
ಮಾಡ್ತಾರಂತದ್ದು.
ಕಲ್ಲುಬಾಳು ಪಂಚಾಯತಿ ಮುಂದೆ ಪ್ರತಿಭಟನೆ
ಏನೋ ಹಿರಿಯ ಅಧಿಕಾರಿಗಳ ಪರ್ಮಿಷನ್ ಇಲ್ಲದೆ ಮೀಡಿಯಾದಲ್ಲಿ ಮಾತಾಡೋಕ್ಕಾಗಲ್ಲ ಸರ್.
ಸರ್, ವಿಚಾರ ತಿಳಿಸ್ಕೊಡ್ಬೋದಾ ಸರ್?
ಗೊತ್ತಿಲ್ಲ ಏನು ವಿಚಾರನ, ಅವ್ರು ಏನು ಹೇಳ್ತಾ ಇದ್ರು ಗೊತ್ತಿಲ್ಲ. ಮೀಡಿಯಾ
ನಿಮ್ಮ ಮೇಲೆ ಆರೋಪ ಮಾಡ್ತಿರೋಂಥದ್ದು ಅವರು, ನೀವೇನೋ ಬೈದ್ರಂತೆ ಅವ್ರನ್ನ.
ಸಾಹೇಬ್ರು ಕಂಪ್ಲೇಂಟ್ ಕೊಡಲಿ. ನಾವು ಮೀಡಿಯಾದಲ್ಲಿ ಅದ್ರ ಬಗ್ಗೆ ಏನೋ ನನಗೆ ಗೊತ್ತಿಲ್ಲ, ಸಾಹೇಬ್ರ ಹತ್ರ ಮಾತಾಡಲಿ. ನಾವು ಮೀಡಿಯಾದಲ್ಲಿ ಸಾಹೇಬ್ರ ಪರ್ಮಿಷನ್ ಇಲ್ಲದೆ ಮಾತಾಡೋಕ್ಕಾಗಲ್ಲ.
ನೀನು ಇಷ್ಟು ಮಾತಾಡ್ಬಿಟ್ರೆ ನಾನು ಅದನ್ನು ಮಾತಾಡ್ಬಿಡಿ ಸರ್, ಒಂದು ನಿಮಿಷ ಆಗುತ್ತೆ.
ಮಾತಾಡಲ್ಲ.
ಮೀಡಿಯಾದಲ್ಲಿ ಮಾತಾಡ ಕೇಳಿ, ಇವರೇ ಇದ್ದಾರೆ, ಎಷ್ಟು ವರ್ಷದಿಂದ ಮಾಡ್ತಾರೆ, ನಾವು ಮಾತಾಡಲ್ಲ, ಫೋರ್ಸ್ ಮಾಡ್ತಾರೆ, ತಪ್ಪಾಗುತ್ತೆ ಮೀಡಿಯಾದಲ್ಲಿ. ಆಮೇಲೆ ಅದೇ ದೊಡ್ಡ ತಪ್ಪಾಗಿ ಅದಕ್ಕೆ ಆಕ್ಷನ್ ತಗೋತಾರೆ.
Sands Deli, Cafe and Pizza Corner.